ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಭಾಗವಹಿಸ್ತಕ್ಕಂತಹ ಸಮೀಕ್ಷಾದಾರರಿಗೂ ಹಾಗೂ ಸಮೀಕ್ಷಾ ಮೇಲ್ವಿಚಾರಕರಿಗೂ ಈ ಒಂದು ವಿಡಿಯೋದಲ್ಲಿ ತಮ್ಮ ಕರ್ತವ್ಯಗಳೇನ, ಯಾವ ರೀತಿಯಾಗಿ ನಾವು ಸಮೀಕ್ಷಾ ಕಾರ್ಯದಲ್ಲಿ ತೊಡಕೊಳ್ಬೇಕು ಅನ್ನೋದರ ಕುರಿತು ಸಂಪೂರ್ಣವಾಗಿರ್ತಕ್ಕಂಥ ಒಂದು ವಿಷಯ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೀನಿ. ತಾವು ತಪ್ಪದೇ ಕೊನೆಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ಈಗಾಗಲೇ ತಾವು ನನ್ನ YouTube channel Arjun Reddy Digital World YouTube ಚಾನಲನ್ನು ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ತಿಳ್ಕೊಂಡು ಇಲ್ಲಿ ಹೇಳ್ತಾ, ಅದರ ಜೊತೆಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಮತ್ತೆ ನಿಮ್ಮ ಉಳಿದ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಈ ಹಿಂದುಳಿದ ವರ್ಗಗಳ ಹಾಗೂ ಸಾಮಾಜಿಕ ಸಮೀಕ್ಷೆ 2025. ಈಗಾಗಲೇ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಆ್ಯಪನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ಕೋಬೇಕು ಅನ್ನೋದರ ಕುರಿತು ಒಂದು ವಿಡಿಯೋನ ಮಾಡಿದ್ದೀನಿ. ಅದರ ಜೊತೆಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಏನಂತಂದ್ರೆ, ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಎದುರಿಸ್ತಕ್ಕಂಥ ಏನಪ್ಪ ಅಂತಂದ್ರೆ ಸಮಸ್ಯೆಗಳಿಗೆ, ಸವಾಲುಗಳನ್ನು ಎದುರಿಸುವ ನಿಟ್ಟಿನೊಳಗೆ ಸುಮಾರು 50 ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ಈಗ ಮತ್ತೊಂದು ವಿಡಿಯೋದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೀನಿ. ಆ ಎರಡೂ ವಿಡಿಯೋಗಳ ಒಂದು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಏನಪ್ಪ ಅಂದ್ರೆ ಕೊಟ್ಟಿರ್ತೀನಿ. ತಾವು ಆ ವಿಡಿಯೋಗಳನ್ನು ಸಹಿತ ನೋಡೋದ್ರ ಮೂಲಕ ನಿಮ್ಮ ಸಮೀಕ್ಷಾ ಕಾರ್ಯ ಯಶಸ್ವಿ ಆಗಲಿ ಅಂತ ಹೇಳ್ತಾ ಈಗ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ಸಮೀಕ್ಷಾ ಸಮಯದಲ್ಲಿನ ಸಮೀಕ್ಷಾದಾರನ ಕರ್ತವ್ಯಗಳೇನು ಹಂಗಾರ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿಮ್ಮ ಸಮೀಕ್ಷಾ ವ್ಯಾಪ್ತಿಯಲ್ಲಿ ಇರುವ ಮನೆಗಳಿಗೆ ನಿಮಗೆ ಒದಗಿಸಲಾದ ಹೆಸ್ಕಾಂ ವಿದ್ಯುಚ್ಛಕ್ತಿ ಮೀಟರ್ಗಳನ್ನು ಆಧರಿಸಿ ಸಿದ್ಧಪಡಿಸಿದ ಮನೆ ಸಂಖ್ಯೆಗಳ ಆಧಾರದ ಮೇಲೆ ಪ್ರತಿ ಮನೆಗೆ ಭೇಟಿಯನ್ನು ತಾವು ನೀಡಬೇಕಾಗತ್ತ ಅಂತಕ್ಕಂಥದ್ದು ಅದು ತಮ್ಮ ಗಮನಕ್ಕಿರಲಿ. ಇದು ಒಂದನೇದು. ಅಂದರೆ ಈಗಾಗಲೇ ನಮ್ಮ ಏನು ಗಣ ಸರ್ಕಾರ ಏನು KEB ಇಲಾಖೆಯ ಮೂಲಕ RR number ಆಧಾರಿತ UHID ನಂಬರ್ನ ಈಗಾಗಲೇ ಪ್ರತಿ ಮನೆಗಳಿಗೆ ಅಂಟಿಸಿದ್ದಾಗಿದೆ. ಅದನ್ನು ತಾವು ಗಮನಿಸಬೇಕು. ನೆಕ್ಸ್ಟ್ ಬರ್ತಕ್ಕಂಥದ್ದು, ಯಾವ ದಿನಾಂಕದಂದು ಯಾವ ಯಾವ ಮನೆಗಳನ್ನು ಸಮೀಕ್ಷೆಗೆ ಒಳಪಡಿಸಲಾಗುವುದು ಎಂಬ ಮಾಹಿತಿಯನ್ನು ಆದಷ್ಟು ಮಟ್ಟಿಗೆ ಮುಂಚಿತವಾಗಿ ಏನಪ್ಪ ಅಂದ್ರೆ ಆ ಗ್ರಾಮಸ್ಥರಿಗೆ ನೀಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ. ನೀವು ಯಾವಾಗ ಬರ್ತೀರಿ ಅನ್ನೋದನ್ನು ಮೊದಲೇ ಹೇಳಿದ್ರೆ ಅವರೆಲ್ಲರೂ ಮನೆಯೊಳಗೆ ಇರ್ತಾರೆ, ನಿಮ್ಮ ಮಾಹಿತಿಯನ್ನು ಕೊಡ್ತಾರೆ ಅಂತ ಅನ್ನೋದು ಅದೊಂದು ಗಮನದಲ್ಲಿರಲಿ.
ಇನ್ನೊಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ PDO ಅವರು, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಸ್ ಇರ್ತಾರಲ್ಲ, ಆ ಗ್ರಾಮದ ಗ್ರಾಮ ಆಡಳಿತಾಧಿಕಾರಿಗಳವರು, ಗ್ರಾಮ ಲೆಕ್ಕಿಗರು, ಪಂಚಾಯಿತಿ ಬಿಲ್ ಕಲೆಕ್ಟರು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಇತರರು ಅದರೊಳಗೆ ಬರ್ತಕ್ಕಂಥ ಸಿಬ್ಬಂದಿ ನೆರವನ್ನು ತಾವು ಈ ಸಮೀಕ್ಷಾ ಕಾರ್ಯದಲ್ಲಿ ಬಳಸ್ಕೋಬೋದು ಅನ್ನೋದು ತಮ್ಮ ಗಮನಕ್ಕಿರಲಿ. ನೆಕ್ಸ್ಟು, ಈ ಸಮೀಕ್ಷೆಯಲ್ಲಿ ಯಾವುದೇ ಮನೆಯನ್ನು ಬಿಡದೆ ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಏನಾಗಬೇಕಂದ್ರೆ ಅಲ್ಲಿರುವ ಪ್ರತಿಯೊಂದು ಕುಟುಂಬದ ಎಲ್ಲ ಸದಸ್ಯರ ಮಾಹಿತಿಯನ್ನು ಮೊಬೈಲ್ ಆ್ಯಪ್ನಲ್ಲಿ ತಾವು ಭರ್ತಿ ಮಾಡಬೇಕಾಗತ್ತೆ ಅನ್ನೋದನ್ನು ಕೊಡ್ತೀವಿ. ಒಂದು ಕುಟುಂಬವನ್ನು ಬಿಡ್ತಕ್ಕದ್ದಲ್ಲ. ಈಗಾಗಲೇ ನಿಮ್ಗೆ ನಿಮ್ಮ ನಂಬರನ್ನು ವೈಟ್ ಲಿಸ್ಟ್ ಮಾಡಿ ಆ ನಂಬರಿಗೆ, ನಿಮ್ಮ ಮೊಬೈಲ್ ನಂಬರಿಗೆ ಏನು ಮಾಡಿರ್ತಾರೆ ಅಂದ್ರೆ ಉಳಿದ ಎಲ್ಲ ಏನಪ್ಪ ಅಂದ್ರೆ ಮನೆಗಳ UHID ನಂಬರನ್ನು ಏನು ಮಾಡಿರ್ತಾರೆ ಅಂತಂದರೆ ಅಸೈನ್ ಮಾಡಿರ್ತಾರೆ, ಅಂದರೆ ಮ್ಯಾಪಿಂಗ್ ಮಾಡಿರ್ತಾರೆ. ಅವು ಆಟೋಮೆಟಿಕ್ಕಾಗಿ ನೀವು ಲಾಗಿನ್ ಆದ ನಂತರ ಆ ಎಲ್ಲ ಕುಟುಂಬಗಳ UHID ನಂಬರ್ಗಳು ಅಲ್ಲಿ ನಿಮಗೆ ಬರ್ತವೆ. ಅದನ್ನು ಯಾವುದು ಮನೆ ಹೋಗಿರ್ತೀರಿ ಆ ನಂಬರನ್ನು ಸೆಲೆಕ್ಟ್ ಮಾಡಿಕೊಂಡು ತಾವು ಏನು ಮಾಡ್ಬೇಕಂದ್ರೆ ಸಮೀಕ್ಷೆಯನ್ನು ಮೊಬೈಲ್ ಆ್ಯಪ್ನಲ್ಲಿ ಪ್ರಾರಂಭ ಮಾಡಬೇಕಾಗತ್ತೆ. ಈ ಸಮೀಕ್ಷೆ ನಡೆಸುವಾಗ ಸಮೀಕ್ಷಾ ಬ್ಲಾಕಿನ ಅಧಿಕೃತ ಭಾಗವಾಗಿರುವ ಯಾವುದೇ ಮನೆಯನ್ನು ಬಿಡಬೇಡಿ, ಭಾಳ ಮುಖ್ಯ. ಒಂದು ಇಡೀ ಕುಟುಂಬವೇ ತಾತ್ಕಾಲಿಕವಾಗಿ ಲಭ್ಯವಿಲ್ಲದಿದ್ದಲ್ಲಿ, ಅಂದ್ರೆ ನಗರದಲ್ಲಿ ಅಥವಾ ನಿಮ್ಮ ಭೇಟಿಯ ಸಮಯದಲ್ಲಿ, ಅಂದ್ರೆ ಗ್ರಾಮ ಆಗಿರ್ಬೋದು ಉದಾಹರಣೆಗೆ, ಕಾಲಾವಧಿಯಲ್ಲಿ ಇನ್ನೊಮ್ಮೆ ಸಮೀಕ್ಷೆಯ ಏನಪ್ಪ ಅಂತಂದ್ರೆ ಭೇಟಿ ನೀಡಬೇಕಾಗತ್ತ. ಮಾಹಿತಿದಾರ ಇಲ್ಲದಿದ್ದ ಕಾರಣದಿಂದ ಮತ್ತೊಮ್ಮೆ ಭೇಟಿ ನೀಡಿ ಆ ಮಾಹಿತಿಯನ್ನು ತಗೋಬೇಕಾಗತ್ತ ಅನ್ನೋದು ಗೊತ್ತಿರಲಿ. ಸರ್, ಒಂದನೇ ಸಲ ಹೋದಿವಿ ಆಗೂ ಇಲ್ಲ, ಎರಡನೇ ಸಲ ಹೋದಿವಿ ಆಗೂ ಇಲ್ಲ, ಏನು ಮಾಡ್ಬೇಕು ಸರ್ ಅಂತಂದರೆ ನೀವು ಒಂದು ಸಲ ಎರಡು ಸಲ ಇಲ್ಲ ಅಂತಂದರೆ ಖಾಲಿ ಅಂತ ಬರ್ಕೊಂಡು ನಿಮ್ಮ ಮೇಲೆ ಅಂದ್ರೆ 10 ಬ್ಲಾಕ್ಗಳ ಮೇಲೆ, ಅಂದ್ರೆ ನಿಮ್ಮಂಥ 10 ಸಮೀಕ್ಷೆದಾರರ ಮೇಲೆ ಒಬ್ಬರನ್ನು ಸಮೀಕ್ಷೆದಾರ ಯಾರಪ್ಪ ಅಂದ್ರೆ ಇಲ್ಲಿ ಮೇಲ್ವಿಚಾರಕರನ್ನು ನೇಮಕ ಮಾಡಿರ್ತಾರೆ, ಅವರಿಗೆ ತಾವು ಮಾಹಿತಿಯನ್ನು ಕೊಡಬೇಕಾಗತ್ತೆ ಅನ್ನೋದು ಗೊತ್ತಿರಲಿ. ನೆಕ್ಸ್ಟು, ಹಲವಾರು ಬಾರಿ ಭೇಟಿ ನೀಡಿದಾಗಲೂ ಮಾಹಿತಿಯನ್ನು ಸಂಗ್ರಹಿಸಲು ಸಾಧ್ಯವಾಗದಲ್ಲಿ ನಿಮ್ಮ ಮೇಲ್ವಿಚಾರಕರ ಗಮನಕ್ಕೆ ತಂದು ಆದೇಶಾನುಸಾರ ಕ್ರಮವನ್ನು ವಹಿಸಬೇಕಾಗತ್ತೆ ಅನ್ನೋದು ತಮ್ಮ ಗಮನಕ್ಕೆ ಇರಲಿ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಯಾವುದೇ ಕುಟುಂಬವನ್ನು ಭೇಟಿ ಮಾಡಿದಾಗ ಪ್ರಶ್ನಾವಳಿಯನ್ನು ತುಂಬಲು ಮೊದಲು ಆತುರ ಪಡಬೇಡಿ. ಯಾಕಂತಂದ್ರೆ ಭಾಳ ಮುಖ್ಯ ಅಂದರೆ ಯಾವಾಗಲೂ ತಾವು ಹಸನ್ಮುಖರಾಗಿ ಮಾಹಿತಿಯನ್ನು ನೀಡುವವರಿಗೆ ನಿಮ್ಮ ಭೇಟಿಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ. ನಾವು ಯಾಕೆ ಬಂದಿದ್ದೀವಿ, ನಾವು ಯಾರು, ಏನು ಅನ್ನೋದನ್ನು ಹೇಳಿ, ಅದ್ರ ಜೊತೆಗೆ ಈ ಒಂದು ಸಮೀಕ್ಷೆಯ ಮಹತ್ವ ಹೇಳಿ, ಯಾಕೆ ಇಂಪಾರ್ಟೆನ್ಸ್ ಇದೆ ಅನ್ನೋದನ್ನು ಅವರಿಗೆ ಹೇಳುವುದರ ಮೂಲಕ ಅಷ್ಟೇ ಏನಪ್ಪ ಅಂದ್ರೆ ಅವರನ್ನು ವಿಶ್ವಾಸಕ್ಕೆ ತೊಗೊಂಡು ಏನು ಮಾಡ್ಬೇಕಾಗತ್ತಂದ್ರೆ ಈ ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ನೀವು ಸಮೀಕ್ಷೆ ಮಾಡುವ ಮುನ್ನ ನಿಮ್ಮ ಗುರುತಿನ ಚೀಟಿಯನ್ನು ಅವ್ರಿಗೆ ಏನು ಮಾಡಿರಿ, ತೋರಿಸ್ರಿ. ಗುರುತಿನ ಚೀಟಿಯನ್ನು ಅವ್ರಿಗೆ ಏನಂದ್ರೆ ಕಡ್ಡಾಯವಾಗಿ ತೋರಿಸ್ರಿ. ಮತ್ತು ಸ್ನೇಹಮಯ ಅಂದ್ರೆ ಅಷ್ಟೇ ಫ್ರೆಂಡ್ಲಿಯಾಗಿ ಮತ್ತು ಸೌಜನ್ಯಯುತವಾಗಿ ಮೃದು ಮಾತುಗಳಿಂದ ನಡತೆಯಿಂದ ಸಮೀಕ್ಷೆಗೆ ಬೇಕಾಗುವ ಮಾಹಿತಿಯನ್ನು ಏನು ಮಾಡ್ಬೇಕಂದ್ರೆ ಪಡೆದುಕೊಳ್ಳಲು ಇದು ಸಹಾಯಕ ಆಗುತ್ತೆ ಅನ್ನೋದು ತಮ್ಮ ಗಮನಕ್ಕಿರಲಿ, ಯಾಕಂದ್ರೆ ಸಮೀಕ್ಷೆದಾರರಿಗೆ.
ಇನ್ನು ನೆಕ್ಸ್ಟು, ಕುಟುಂಬಕ್ಕೆ ಸೇರದ ವ್ಯಕ್ತಿಯ ಮೂಲಕವಾಗಲಿ ಅಥವಾ ಸಂಘ ಸಂಸ್ಥೆಗಳ ಮೂಲಕವಾಗಲಿ ಮಾಹಿತಿಯನ್ನು ದಯಮಾಡಿ ಸಂಗ್ರಹಿಸಬೇಡಿ. ಯಾಕಂದ್ರೆ ತಪ್ಪು ಮಾಹಿತಿ ಅದು ಕೊಡಬಹುದು, ಅದಕ್ಕೆ ಅವಕಾಶ ಇಲ್ಲ ಈ ಸಮೀಕ್ಷೆಯೊಳಗೆ. ಇನ್ನು ಇದು ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ನಡೆಸುವ ಕಾರ್ಯಕ್ರಮವಾಗಿರುತ್ತದೆ. ಆದ್ದರಿಂದ ಮಾಹಿತಿದಾರರು ಸಾಮಾನ್ಯವಾಗಿ ತಿಳುವಳಿಕೆ ಪುರುಷ ಅಥವಾ ಮಹಿಳೆ ಉಳ್ಳವರಾಗಿದ್ದು ಕುಟುಂಬದ ಬಗ್ಗೆ ಮಾಹಿತಿ ನೀಡಲು ಸಮರ್ಥರಾಗಿರಬೇಕು. ಯಾವುದೇ ಕಾರಣಕ್ಕೂ ಅಪ್ರಾಪ್ತ ಮಕ್ಕಳಿಂದ ಮಾಹಿತಿಯನ್ನು ಪಡೆಯಬಾರದು ಅನ್ನೋದು ಗೊತ್ತಿರಬೇಕು ಅಂತಕ್ಕಂಥದ್ದು. ನೆಕ್ಸ್ಟು, ಸಮೀಕ್ಷೆಯ ವೇಳೆಯಲ್ಲಿ ಕುಟುಂಬದ ಸದಸ್ಯರೊಂದಿಗೆ ವಾಗ್ವಾದ ಮಾಡದೆ ವಿನಯಪೂರ್ವಕವಾಗಿ ಪ್ರಶ್ನೆಗಳನ್ನು ಕೇಳಿ ಮಾಹಿತಿಯನ್ನು ಸಂಗ್ರಹಿಸಬೇಕಾಗುತ್ತದೆ ಅನ್ನೋದು ಗೊತ್ತಿರಲಿ. ಮಾಹಿತಿಯನ್ನು ಸಂಗ್ರಹ ಮಾಡಿರಿ. ನಿಮಗೆ ಮಾಹಿತಿ ನೀಡುವರು ಮಹಿಳೆಯರಾಗಿದ್ದಲ್ಲಿ ಸ್ವಲ್ಪ ಹೆಚ್ಚು ಗೌರವಯುತವಾಗಿ ಏನಪ್ಪ ಅಂದ್ರೆ ವರ್ತಿಸ್ರಿ ಅನ್ನೋದಂತಕ್ಕಂಥದ್ದು ಭಾಳ ಮುಖ್ಯ. ಆನಂತರ ಕುಟುಂಬದ ಸದಸ್ಯರು ಮಾಹಿತಿಗಾಗಿ ಮಾಹಿತಿಯನ್ನು ನೀಡುವಾಗ ತಾಳ್ಮೆಯಿಂದ ವರ್ತಿಸಿ ಅವರ ನೀಡುವ ಮಾಹಿತಿಗಳನ್ನು ಸರಿಯಾಗಿ ದಾಖಲು ಮಾಡಿಕೊಳ್ಳಿ. ಇಲ್ಲದೆ ಮೊದಲೇನು ಮಾಡಿದ್ರೆ ಅವರು ಉತ್ತರಿಸುವ ಮೊದಲೇ ಇನ್ನಿತರ ವಿಷಯಗಳಿಗೆ ಅವರಿಗೆ ಏನಂದ್ರೆ ಪ್ರಶ್ನೆಗಳನ್ನು ದಯಮಾಡಿ ಕೇಳಬೇಡಿ ಅಂತಕ್ಕಂಥದ್ದು. ಆನಂತರ ಸದಸ್ಯರು ನೀಡುವ ಮಾಹಿತಿಯನ್ನು ಅನುಬಂಧ 1ರಲ್ಲಿ ನಮೂದಿಸಿರುವ ಅಂಶಗಳ ಬಗ್ಗೆ ಅಥವಾ ನಿಗದಿತ ಕೋಡ್ ಸಂಖ್ಯೆಗಳ ಮೊಬೈಲ್ ಆ್ಯಪ್ನಲ್ಲಿ ತಾವು ನಮೂದಿಸ್ತಾ ಹೋಗಬೇಕಾಗತ್ತೆ. ಅದ್ರ ಜೊತೆಗೆ ಕುಟುಂಬಕ್ಕೆ ಸಂಬಂಧಿಸಿದ ಎರಡು ಭಾಗಗಳಲ್ಲಿ ಮಾಹಿತಿಯನ್ನು ನೀವು ಸಂಗ್ರಹಿಸಬೇಕಾಗತ್ತೆ. ಒಂದನೇದೇನು, ಈಗಲೇ ನೀವು ಲಾಗಿನ್ ಆದ ನಂತರ ಪ್ರತಿಯೊಬ್ಬರ ಏನಪ್ಪ ಅಂದ್ರೆ ಮಾಹಿತಿಯನ್ನು 1ರಿಂದ 40 ಪ್ರಶ್ನೆಗಳಿಗೆ ಪ್ರತಿ ಸದಸ್ಯರು ಸಂಬಂಧಿಸಿದಂಥ ಮಾಹಿತಿಯನ್ನು ನೀವು ತುಂಬಬೇಕಾಗತ್ತೆ. ಎಲ್ಲ ಸದಸ್ಯರು ಮುಗಿದ ನಂತರ ಕೊನೆಗೆ ಹೌಸ್ ಹೋಲ್ಡ್ ಏನಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ಸರ್ವೆ ಓಪನ್ ಆಗುತ್ತೆ 40ರಿಂದ 60. ಇದು ಕುಟುಂಬಕ್ಕೆ ಸಂಬಂಧಿಸಿದ ಒಟ್ಟಾರೆ ಮಾಹಿತಿಯನ್ನು ಅಲ್ಲಿ ನೀವು ನಮೂದಿಸಬೇಕಾಗತ್ತೆ ಅನ್ನೋದು ಗಮನಿಸಿರಲಿ ಸಮೀಕ್ಷೆದಾರಿ ದಯಮಾಡಿ. ಅದ್ರ ಜೊತೆಗೆ ಅನುಸೂಚಿಯಲ್ಲಿರುವ ಎಲ್ಲ 60 ಕಾಲಂ ಅಂಶಗಳಿಗೂ ಸಮೀಕ್ಷಕರು ಮಾಹಿತಿಯನ್ನು ಪಡೆಯುವುದು ಕಡ್ಡಾಯ. ಆದರೆ ಕಾಲಂ ನಂಬರ್ 10 ಮತ್ತು ಕಾಲಂ ನಂಬರ್ 11ರ ಬಗ್ಗೆ ಇದು ನಿಮಗೆ ಗೊತ್ತಿರಲಿ. ಅವ್ರು ಏನು ಮಾಹಿತಿ ನೀಡ್ತಾರೆ ನಮೂದಿಸ್ರಿ. ಉದಾಹರಣೆಗೆ ಕಾಲಂ ನಂಬರ್ 9 ಏನೈತೆ ಅಂದ್ರೆ ಜಾತಿಗೆ ಸಂಬಂಧಿಸಿದಂಗೆ ಐತಿ, ಅಲ್ಲಿ ಜಾತಿ ತುಂಬ್ತೀರಿ ನೀವು. ಜಾತಿ ತುಂಬಿದ ನಂತರ 10ನೇ ಕಾಲಂ ಏನಂದ್ರೆ ಉಪಜಾತಿ ಇದೆ. ಅದು ಉಪಜಾತಿ ಹೇಳಿದ್ರೆ ತುಂಬ್ರಿ, ಇಲ್ಲ ಅಂತಂದರೆ ಆನಂತರ 11ನೇದು ಸಮಾನಾಂತರ ಪದ ಅಂತ ಬರುತ್ತೆ. ಆಗ ಏನು ಮಾಡ್ರಿ ಅಂತಂದ್ರೆ ಆಗ ಅವ್ರು ಹೇಳಿದ್ರೆ ತುಂಬ್ರಿ, ಇಲ್ಲ ಅಂದ್ರೆ ಒಂದೇ ಜಾತಿ ಹೇಳಿರ್ತಾರಲ್ಲ, ಉದಾಹರಣೆಗೆ ಈಗ ಹಿಂದೂ ಏನಪ್ಪ ಅಂತಂದ್ರೆ ಅಲ್ಲಿ ರೆಡ್ಡಿ ಅನ್ಕೋರಿ, ಉಪಜಾತಿ ಏನಪ್ಪ ಅಂದ್ರೆ ಅಲ್ಲಿ ಅವರು ಏನು ಹೇಳ್ತಾರೆ ಅಂದ್ರೆ ರೆಡ್ಡಿನ ಹೇಳ್ತಾರೆ, ರೆಡ್ಡಿನ ಹಾಕೋಬೇಕು. ಸಮಾನಾಂತರ ಪದಗಳಿದ್ರೆ ಅಲ್ಲಿಯೂ ಸಹಿತ ಅವರು ರೆಡ್ಡಿನ ಹೇಳ್ತಾರೆ, ರೆಡ್ಡಿ ಅನ್ನುವಂತಕ್ಕಂಥ ಮಾಹಿತಿಯನ್ನು ನೀಡಿದಲ್ಲಿ ನಮೂದಿಸ್ರಿ. ಇಲ್ಲ ಇದು ಅದನ್ನೇ ಹಾಕಿದ್ರೆ ಏನೂ ತೊಂದರೆ ಇಲ್ಲ. ಮೇಲೆ ಏನಪ್ಪ ಅಂದ್ರೆ ಕಾಲಮ್ನ ಬರುತ್ತೆ, ಜಾತಿ ಹಾಕಿದ್ರೆ ಪರವಾಗಿಲ್ಲ, ಹಾಕಿದ್ರೆ ಯಾಕಂದ್ರೆ ಅವು ಎರಡೂ ಏನಪ್ಪ ಅಂದ್ರೆ ಮ್ಯಾಂಡೇಟರಿ ಇಲ್ಲ ಅನ್ನೋದು ತಮ್ಮ ಗಮನಕ್ಕೆ ಇರಲಿ, ಭಾಳ ಮುಖ್ಯ.
ಯಾವ ಮ್ಯಾಂಡೇಟರಿ ಇದಾವೆ, ಕಂಪಲ್ಸರಿ ತುಂಬ್ತಾ ಹೋಗಬೇಕು. ಕುಟುಂಬದ ಜವಾಬ್ದಾರಿಯುತ ಸದಸ್ಯರೊಬ್ಬರಿಂದ ವಿಚಾರಣೆ ನಡೆಸುವ ಮೂಲಕ ಕುಟುಂಬದ ಅನುಸೂಚಿಯಲ್ಲಿರುವ ಮಾಹಿತಿಯನ್ನು ಸಂಗ್ರಹಿಸಬೇಕಾಗುತ್ತದೆ. ರಿಸ್ಪಾನ್ಸಿಬಲ್ ಪರ್ಸನ್ಸ್ ಬೇಕು. ಅದನ್ನು ಬಿಟ್ಟು ಇಲ್ಲಿ ಭಾಳ ಮುಖ್ಯ ಅಗತ್ಯವಾಗಿರ್ತಕ್ಕ ಮಾಹಿತಿಯನ್ನು ಸ್ಪಷ್ಟವಾಗಿ ಹೇಳುವಲ್ಲ ಕುಟುಂಬದ ಸದಸ್ಯರೊಬ್ಬರಿಂದ ವಿವರವನ್ನು ಪಡೆದುಕೊಳ್ಬೇಕಾಗತ್ತೆ ಅನ್ನೋದು ಗೊತ್ತಿರಲಿ. ಇನ್ನು ಈ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಅದಕ್ಕಿಂತ ಪೂರ್ವದಲ್ಲಿ ತರಬೇತಿದಾರರಿಗೆ ಹಾಜರಾಗಿ, ಅಂದ್ರೆ ತರಬೇತಿ ಕೊಟ್ಟಿದ್ದಾರೆ ಈಗಾಗಲೇ, ತಮಗೆಲ್ಲ ಗೊತ್ತಿದೆ. ಪ್ರಶ್ನಾವಳಿಯನ್ನು ಸುಮಾರು ಪ್ರಶ್ನಾವಳಿ, ಯಾಕಂದ್ರೆ ಸುಮಾರು ನನ್ನ ಹಿಂದಿನ ವಿಡಿಯೋದಲ್ಲಿ 50 ಪ್ರಶ್ನಾವಳಿಗಳಿಗೆ ಕೈಪಿಡಿಯಲ್ಲಿರುವಂತೆ ಉತ್ತರವನ್ನು ನಾನು ಈಗಾಗಲೇ ವಿಡಿಯೋ ಮಾಡಿ ತಮಗೆ ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ. ಅದನ್ನೆಲ್ಲವನ್ನು ಸಂಪೂರ್ಣವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು ಮತ್ತು ಒಮ್ಮೆ ಕೈಪಿಡಿಯನ್ನು ಓದ್ರಿ, ಓದಿ ನಿಮ್ಮ ಸಮೀಕ್ಷೆಯನ್ನು ಪ್ರಾರಂಭ ಮಾಡಿ. ಸೂಚನೆಗಳು: ಯಾವುದೇ ಭಾಗ ಅರ್ಥವಾಗದಿದ್ದರೆ ನಿಮ್ಮ ತರಬೇತಿದಾರ ಅಥವಾ ಮೇಲ್ವಿಚಾರಕರನ್ನು ಸಂದೇಹ ನಿವಾರಣೆಗಾಗಿ ನಿಸ್ಸಂಕೋಚವಾಗಿ ಸಂಪರ್ಕ ಮಾಡಿರಿ. ಈಗಾಗಲೇ ರಾಜ್ಯ ಮಟ್ಟದ ಮಾಸ್ಟರ್ ಟ್ರೈನರ್ ಅದಾರೆ, ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ ಅದಾರೆ, ಅಂದರೆ ನಿಮಗೆ ಕೊಟ್ಟಂಥ ತರಬೇತಿದಾರ ಅದಾರೆ, ಅವರಿಗೆ ನೀವು ಸಂಪರ್ಕಿಸ್ರಿ. ಅದ್ರ ಜೊತೆಗೆ ಇಲ್ಲ ಅಂದರೆ ನಿಮ್ಮ ಮೇಲ್ವಿಚಾರಕರನ್ನ ಸಂಪರ್ಕಿಸಿ ನೀವು ಸಮಸ್ಯೆಯನ್ನು ಬಗೆಹರಿಸುವರಿ ಅಂತಕ್ಕಂಥದ್ದು ಭಾಳ ಮುಖ್ಯ. ನಿಗದಿತ ನಮೂನೆಯಲ್ಲಿ ಸಕ್ಷಮ ಅಧಿಕಾರಿಯವರಿಂದ ಗುರುತಿನ ಚೀಟಿ ಪಡೆಯುವುದನ್ನು ಮರಿಬೇಡಿ. ನೀವು ಸಮೀಕ್ಷೆ ಹೋಗೋಕ್ಕಿಂತ ಪೂರ್ವದಲ್ಲಿ ನಿಮಗೆ ತಾಲೂಕು ಹಂತದಲ್ಲಿ ತಹಶೀಲ್ದಾರ್ ಅವರು ಏನು ಮಾಡ್ತಾರಂದ್ರೆ ನಿಮಗೆ ಇಲ್ಲಿ ಏನು ಒಂದು ಗುರುತಿನ ಚೀಟಿಯನ್ನು ಕೊಡ್ತಾರೆ. ಅದನ್ನು ಕಡ್ಡಾಯವಾಗಿ ಅಧಿಕೃತವಾಗಿ ಪಡ್ಕೊಂಡು ತೊಗೊಂಡು ಹೋಗಬೇಕಾಗತ್ತೆ. ಅದರಲ್ಲದೆ ನೀವು ಸಮೀಕ್ಷೆ ಕಾರ್ಯಕ್ಕೆ ಹೋದಾಗಲೆಲ್ಲ ನಿಮ್ಮ ನೇಮಕಾತಿ ಪತ್ರವನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಗುರುತಿನ ಚೀಟಿಯನ್ನು ಅವರು ಎದೆ ಮೇಲೆ ನಿಮ್ಮ ಕೊಳಗೊಳಗೆ ಹಾಕ್ಕೊಂಡು ಪ್ರದರ್ಶನ ಮಾಡಿರಿ. ಅಂದ್ರೆ ಅವರು ನಿಮಗೆ ಮಾಹಿತಿಯನ್ನು ಕೊಡೋಕೆ ಬರ್ತಾರೆ. ಇಲ್ಲ ಅಂದರೆ ಯಾರೋ ಬಂದಾರೆ, ಯಾರಿಗೆ ಯಾಕೆ ನಾ ಮಾಹಿತಿ ಕೊಡ್ಬೇಕಂತಕ್ಕಂಥ ಅವ್ರಿಗೆ ಸಂಶಯ ಬರಬಾರದು. ಅದರ ಜೊತೆಗೆ ನೆಕ್ಸ್ಟು, ರಾಜ್ಯದ ಎಲ್ಲ ಜಾತಿಯ ಕುಟುಂಬಗಳು ಮತ್ತು ವ್ಯಕ್ತಿಗಳು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪೂರ್ಣವಾಗಿ ಸೇರ್ಪಡೆಯಾಗಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಯಾವುದೇ ಕುಟುಂಬಗಳು ಬಿಟ್ಟು ಹೋಗತಕ್ಕದ್ದಲ್ಲ. ಸುಮಾರು ಒಬ್ಬ ಎನಿಮೇಟರಿಗೆ ಅಂದರೆ ಸಮೀಕ್ಷೆದಾರರಿಗೆ 150 ಕುಟುಂಬಗಳ ಕೊಡ್ತಾರೆ. ಅದರಲ್ಲಿ ಒಂದು ಕುಟುಂಬವೂ ಸಹಿತ ಸಮೀಕ್ಷೆಯಿಂದ ಹೊರಗುಳಿಯಬಾರದು ಅನ್ನುವಂಥದ್ದು ಜವಾಬ್ದಾರಿಯಿಂದ ತಾವು ಕೆಲಸವನ್ನು ಮಾಡಬೇಕಾಗತ್ತೆ. ಇನ್ನು ಈ ವಸತಿ ರಹಿತ ಜನರು ವಾಸವಿರಬಹುದಾದ ಸ್ಥಳಗಳನ್ನು ಸೇರಿದಂತೆ ನಿಮ್ಮ ಸಮೀಕ್ಷೆ ಬಾಕ್ಸಿನಲ್ಲಿರುವ ಪ್ರತಿಯೊಂದು ಕುಟುಂಬವನ್ನು ಗುರುತಿಸುವ ಮತ್ತು ಸಮೀಕ್ಷೆ ಒಳಪಡಿಸುವ ಭಾಳ ಅಗತ್ಯವಾಗಿರುತ್ತೆ ಅನ್ನೋದು ಗೊತ್ತಿರಲಿ. ಇದಕ್ಕಾಗಿ ನೀವು ನಿಮಗೆ ನಿಗದಿಪಡಿಸಿದ ಬ್ಲಾಕ್, ಹಳ್ಳಿ ಅಥವಾ ವಾರ್ಡ್ ಇತ್ಯಾದಿ ಪ್ರದೇಶದಲ್ಲಿ ಓಡಾಡಿ ಆ ಪ್ರದೇಶದ ಪ್ರಮುಖ ಲಕ್ಷಣಗಳನ್ನು ತಿಳಿದುಕೊಳ್ಳುವುದು ಭಾಳ ಮುಖ್ಯ. ಸದರಿ ಪ್ರದೇಶದ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಳ್ಳುವುದು ಅಗತ್ಯವಾಗಿರುತ್ತದೆ. ಇದಾದ ನಂತರ ಮಾತ್ರ ನಿಮ್ಮ ಸಮೀಕ್ಷೆ ಮಾಡೋಕೆ ಅನುಕೂಲ ಆಗತ್ತೆ ಅನ್ನೋದನ್ನು ನಾವು ಕಾಣ್ತೀವಿ. ಈಗಾಗಲೇ ನಾನು ಮೇಲ್ಗಡೆ ಹೇಳಿದ್ದೀನಿ ಸಮೀಕ್ಷಾದಾರರ ಕರ್ತವ್ಯಗಳು. ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸುಮಾರು 10 ಏನಪ್ಪ ಅಂದ್ರೆ ಸಮೀಕ್ಷೆಗೆ ಪ್ರತಿ 10 ಬ್ಲಾಕ್ಗಳಿಗೆ ಓರ್ವ ಮೇಲ್ವಿಚಾರಕನ ನೇಮಕ ಮಾಡಿರ್ತಾರೆ. ಹಂಗಾರೆ ಅವರ ಕರ್ತವ್ಯಗಳೇನು ಅನ್ನೋದು ಭಾಳ ಮುಖ್ಯ. ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಒಬ್ಬರು ಏನಪ್ಪ ಅಂದ್ರೆ ಸರ್ ಸಮೀಕ್ಷಾ ಮೇಲ್ವಿಚಾರಕರು ಸಮೀಕ್ಷಾದಾರರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅದಕ್ಕನುಗುಣವಾಗಿ ನಿಮಗೆ ಮಾಹಿತಿ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ವಿಡಿಯೋದಲ್ಲಿ ನಾನು ವಿವರಣೆಯನ್ನು ಕೊಟ್ಟಿದ್ದೀನಿ. ಒಂದು ಗಮನಿಸ್ರಿ, ಸಮೀಕ್ಷೆಗಾಗಿ ಪ್ರತಿ 10 ಸಮೀಕ್ಷಾ ಬ್ಲಾಕ್ಗಳಿಗೆ ಓರ್ವ ಮೇಲ್ವಿಚಾರಕರನ್ನು ನೇಮಿಸ್ತಾರೆ. ಈಗಾಗಲೇ ನಿಮ್ಗೆ ಗೊತ್ತಿದ್ದಿದೆ. ಇವರು ಸಮೀಕ್ಷಾದಾರರ ಕಾರ್ಯವನ್ನು ಸಮೀಕ್ಷಾ ಪ್ರಾರಂಭದಿಂದ ಹಿಡಿದು ಸಮೀಕ್ಷೆಯ ಪೂರ್ಣಗೊಳ್ಳುವವರೆಗೆ ನಿರಂತರವಾಗಿ ಹಾಗೂ ನಿಕಟವಾಗಿ ಅವರು ನಿಮ್ಮ ಜೊತೆ ಇರ್ತಾರೆ ಮತ್ತು ಗಮನಿಸ್ತಿರ್ತಾರೆ ಅನ್ನೋದು ಗೊತ್ತಿರಲಿ. ಆ ನಂತರ ಸಮೀಕ್ಷಾ ಕಾರ್ಯ ಸಮರ್ಪಕವಾಗಿ ನಡೆಯುವಂತೆ ಉಸ್ತುವಾರಿಯನ್ನು ಇವರು ಮಾಡ್ತಾರೆ ಅನ್ನೋದು ಗೊತ್ತಿರಲಿ. ಯಾಕಂದರೆ ಅವ್ರಿಗೆ ಅವ್ರದ್ದೇ ಆದ ಜವಾಬ್ದಾರಿಯನ್ನು ಅಲ್ಲಿ ಹೇಳಿಕೊಟ್ಟಿರ್ತಾರೆ. ನೆಕ್ಸ್ಟು, ಸಮೀಕ್ಷೆಗೆ ಸಂಬಂಧಿಸಿದಂತೆ ವಿಷಯಗಳಲ್ಲಿ ಅನುಮಾನ ಉದ್ಭವಿಸಿದರೆ ಸಂಬಂಧಿಸಿದ ಅಧಿಕಾರಿಯೊಂದಿಗೆ ಸಮಾಲೋಚಿಸಿ ಪರಿಹಾರವನ್ನು ಕಂಡುಕೊಳ್ತಾರೆ ಅಂತಕ್ಕಂಥದ್ದು. ಅವ್ರಿಗೂ ಡೌಟ್ಸ್ ಬಂದರೆ, ನೀವು ಕೇಳಿದಂಥ ಸಮೀಕ್ಷೆದಾರರು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಲಿಲ್ಲ ಅಂದ್ರೆ ತರಬೇತಿದಾರರನ್ನು ಕೇಳ್ತಾರೆ. ತರಬೇತಿದಾರರಿಂದ ಕೇಳುವ ಮಾಹಿತಿಯನ್ನು ಪಡ್ಕೊಂಡು ಅವರು ಏನು ಮಾಡ್ತಾರೆ ಅಂದರೆ ಈ ಒಂದು ಏನಪ್ಪ ಅಂದ್ರೆ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತಕ್ಕಂಥದ್ದು ಗೊತ್ತಿರಲಿ. ನೆಕ್ಸ್ಟು, ಸಮೀಕ್ಷೆದಾರರು ಕುಟುಂಬದ ಅನುಸೂಚಿಯಲ್ಲಿ ಸಂಗ್ರಹಿಸಿದ ಮಾಹಿತಿಗಳಲ್ಲಿ 10% ಕುಟುಂಬಗಳಿಗೆ ಭೇಟಿ ನೀಡಿ ಏನಪ್ಪ ಅಂದ್ರೆ ಭರ್ತಿ ಮಾಡಲಾದ ಮಾಹಿತಿಗಳನ್ನು ಸರಿಯಾಗಿ ಬಗ್ಗೆ ಖಾತ್ರಿಪಡಿಸಿಕೊಳ್ತಕ್ಕದ್ದು. ಮೇಲ್ವಿಚಾರಕರು ಏನಪ್ಪ ಅಂದ್ರೆ ಭಾಳ ಮುಖ್ಯವಾಗಿರ್ತಕ್ಕಂಥ ಈಗ 150 ಕುಟುಂಬಗಳದಾವಂದ್ರೆ ಮಿನಿಮಮ್ ಆಗಿ 10% ಕುಟುಂಬಗಳನ್ನು ಏನು ಮಾಡಬೇಕಾಗತ್ತೆ, ಅವರು ಕ್ರಾಸ್ ವೆರಿಫೈ ಮಾಡಬೇಕಾಗತ್ತೆ. ಅಂದ್ರೆ 150ರಲ್ಲಿ 15 ಕುಟುಂಬಗಳನ್ನು ಏನಪ್ಪ ಅಂದ್ರೆ ರ್ಯಾಂಡಮ್ ಆಗಿ ಏನು ಮಾಡ್ಬೇಕಂದ್ರೆ ಅವರು ಕ್ರಾಸ್ ಚೆಕ್ ಮಾಡಿ ಸಮೀಕ್ಷೆದಾರರು ಸರಿಯಾದ ಮಾಹಿತಿಯನ್ನು ಸಂಗ್ರಹ ಮಾಡಿದಾರಲ್ಲ ಅಂದ್ರೆ ನೋಡಬೇಕಾಗಿರ್ತಕ್ಕಂಥದ್ದು ಸಮೀಕ್ಷಾ ಮೇಲ್ವಿಚಾರಕರ ಜವಾಬ್ದಾರಿ ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್, ಒಟ್ಟಾರೆ ಕುಟುಂಬದ ಅನುಸೂಚಿಯಲ್ಲಿ ಸಮೀಕ್ಷೆದಾರರು ಸರಿಯಾದ ಕೋಡ್ ಸಂಖ್ಯೆಗಳನ್ನು ಬಳಸಿ ಮಾಹಿತಿಗಳನ್ನು ಸರಿಯಾಗಿ ಭರ್ತಿ ಮಾಡಿರುವ ಬಗ್ಗೆ ದೃಢಪಡಿಸಿಕೊಳ್ಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ. ಆನಂತರ ಯಾವುದೇ ಕುಟುಂಬಗಳು ಸಮೀಕ್ಷೆಯಿಂದ ತಪ್ಪಿ ಹೋಗದಂತೆ ಮೇಲ್ವಿಚಾರಕರು ಏನಪ್ಪ ಅಂದ್ರೆ ನಿಗಾ ವಹಿಸಬೇಕಾಗತಕ್ಕಂಥದ್ದು ಭಾಳ ಮುಖ್ಯ. ಅದಕ್ಕೆ 10 ಜನರ ಮೇಲೆ ಇರುವುದರಿಂದ ಅವ್ರು ಏನು ಗಮನಿಸಬೇಕು ಅಂತಂದರೆ ಒಟ್ಟಾರೆ ಪ್ರತಿಯೊಬ್ಬರ ಮೇಲೆ ಪ್ರತಿಯೊಂದು ಏನು ತಮಗೆ ಸಂಬಂಧಿಸಿದಂಥ 10 ಬ್ಲಾಕ್ಗಳ ಏನು ಸಮೀಕ್ಷೆದಾರರ ಮೇಲೆ ಸರಿಯಾದ ರೀತಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ಅನ್ನೋದನ್ನು ಮೇಲ್ವಿಚಾರಣೆ ಮಾಡಬೇಕಾಗತ್ತೆ. ಮತ್ತು ಮನೆ ಖಾಲಿ ಇದೆ ಎಂದು ಸಮೀಕ್ಷಕರು ತಿಳಿಸಿದಲ್ಲಿ ಮೇಲ್ವಿಚಾರಕರು ಅಲ್ಲಿ ಭೇಟಿ ನೀಡಬೇಕಾಗತ್ತೆ. ಭೇಟಿ ನೀಡಿ ಆ ಭೇಟಿ ನೀಡಿದ ನಂತರ ಈಗಾಗಲೇ ಹೇಳಿದ್ದೇನೆ, ಭೇಟಿ ನೀಡಿ ಖಾಲಿ ಇರುವ ಬಗ್ಗೆ ಖಚಿತಪಡಿಸಿಕೊಂಡು ಅವ್ರು ಏನು ಮಾಡ್ತಾರೆ ಮೇಲಾಧಿಕಾರಿಗಳಿಗೆ ಅಂದರೆ ತಾಲೂಕಾ ಅಧಿಕಾರಿಗಳಿಗೆ ಅವರು ಮಾಹಿತಿಯನ್ನು ಕೊಡ್ತಾರೆ. ಅದು ಅನ್ನೋದು ಅವರ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿ. ಅದಾದ ನಂತರ ಸಮೀಕ್ಷೆಯಲ್ಲಿ ಉಪಯೋಗಿಸಿದ ಎಲ್ಲ ದಾಖಲೆಗಳನ್ನು ಸಮೀಕ್ಷೆದಾರರಿಂದ ಸಂಗ್ರಹಿಸಿ ಅವರಿಗೆ ಏನು ಮಾಡ್ತಾರೆ ಅಂದ್ರೆ ಎಲ್ಲವನ್ನ ತೊಗೊಂಡು 10 ಬ್ಲಾಕಿನ ಸಮೀಕ್ಷೆದಾರರಿಂದ ಪಡೆದಂತಹ ಮಾಹಿತಿಗಳನ್ನು ಅವರು ಸಂಗ್ರಹ ಮಾಡ್ಕೊಂಡು ಅವರು ಒಂದು ತಾಲೂಕಾ ಕಚೇರಿಗೆ ಇವರು ಸಬ್ಮಿಟ್ ಮಾಡ್ತಾರೆ ಅಂತಕ್ಕಂಥದ್ದು ಇದು ತಮಗೆಲ್ಲ ಗೊತ್ತಿರಬೇಕು. ಇವು ಎಲ್ಲ ಸಮೀಕ್ಷಾ ಮೇಲ್ವಿಚಾರಕರ ಸಂಪೂರ್ಣ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿಗಳು ಅಥವಾ ಕರ್ತವ್ಯಗಳು. ಇನ್ನು ಸಮೀಕ್ಷಾ ಮೇಲ್ವಿಚಾರಕರು ಮಾಡಲೇಬೇಕಾದ ಅಂಶಗಳು ಏನು ಹಂಗಾರ ಅನ್ನೋದನ್ನು ಗಮನಿಸ್ರಿ. ಒಂದನೇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ಸಮೀಕ್ಷಾದಾರ ಮೇಲ್ವಿಚಾರಕರು ತರಬೇತಿಗೆ ಕೈಪಿಡಿಯಲ್ಲಿ ಸೂಚಿಸಿರುವ ಅಥವಾ ಮಾರ್ಗಸೂಚಿಗಳನ್ನು ಅಧ್ಯಯನ ಮಾಡಿ ಮತ್ತು ಅವುಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ತಮ್ಮ ಏನಾಗಬೇಕಂದ್ರೆ ಅಲ್ಲಿ ಹಾಜರಾಗಬೇಕಂತಕ್ಕಂಥದ್ದು ಭಾಳ ಮುಖ್ಯ. ಎರಡನೇದು, ತರಬೇತಿ ಕೇಂದ್ರ ಬಿಡುವ ಮುನ್ನ ಅಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಮತ್ತು ತರಬೇತಿಗೆ ಹೋಗಿ ತರಬೇತಿಯಲ್ಲಿ ಹಾಜರಾಗಿ ಸರಿಯಾದ ಮಾಹಿತಿಯನ್ನು ಪಡ್ಕೋಬೇಕು. ತರಬೇತಿ ಕೇಂದ್ರ ಬಿಡುವ ಮುನ್ನ ಸಮೀಕ್ಷೆಗೆ ಅಗತ್ಯವಾದ ಎಲ್ಲ ಸಾಮಗ್ರಿಗಳನ್ನು ಪಡೆದುಕೊಳ್ಳಲು ಮರೆಯಬೇಡಿ. ನಿಮಗೇನು ಬೇಕು, ನಿಮ್ಮ ಮೇಲ್ವಿಚಾರಕರು ನಿಮ್ಮ ಜವಾಬ್ದಾರಿಗಳೇನು, ನಿಮಗೆ ಏನು ಕೊಡ್ತಾರ ಅನ್ನೋದನ್ನು ಗಮನಿಸಿ ನೀವು ಏನು ಮಾಡ್ಬೇಕಾಗತ್ತೆ, ಆ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗತ್ತೆ ಅಂತಕ್ಕಂಥದ್ದು. ಅಂದರೆ ಏನೇನು ಸಾಮಗ್ರಿಗಳ ಪಟ್ಟಿಯನ್ನು ಗಮನಿಸ್ರಿ ದಯಮಾಡಿ ವೀಕ್ಷಕರೇ. ಒಂದನೇದು ಏನಪ್ಪ ಅಂದ್ರೆ ಸಮೀಕ್ಷಾ ನೋಡಿ ಬ್ಲಾಕಿಗೆ ಸಂಬಂಧಪಟ್ಟಂಗೆ ಬ್ಯಾಕಿಗೆ ಇದು ಬ್ಲಾಕಿಗೆ ಅನ್ವಯಿಸುವ RR ಸಂಖ್ಯೆ ಆಧಾರಿತ ಎಲ್ಲ UHRD ಮನೆ ಪಟ್ಟಿ, ಇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲ ಸಮೀಕ್ಷೆದಾರ ಗುರುತಿನ ಚೀಟಿ ಭಾಳ ಮುಖ್ಯ. ನೆಕ್ಸ್ಟು ಪ್ರತಿಯೊಬ್ಬ ಸಮೀಕ್ಷೆದಾರರಿಗೆ ಕೈಪಿಡಿಯನ್ನು ಕೊಟ್ಟಿರ್ತಾರೆ, ಆ ಕೈಪಿಡಿ, ಇವು ಭಾಳ ಮುಖ್ಯವಾಗಿರ್ತಕ್ಕಂಥ ಮೂರು ಅಂಶಗಳು ಗೊತ್ತಿರಲಿ. ಅದ್ರ ಜೊತೆಗೆ ಪ್ರಸ್ತುತ ಸಮೀಕ್ಷೆಯನ್ನು ಆನಂತರ EDCS ಅಂದ್ರೆ ಈಗಾಗಲೇ ಗೊತ್ತಿರ ಸಿದ್ಧಪಡಿಸಿರುವ ಎಸ್ಕಾಂ ಸಿದ್ಧಪಡಿಸಿರುವ ಆ್ಯಪ್ನಲ್ಲಿ ಮಾಡಿರುವುದರಿಂದ ಬಳಕೆ ಮತ್ತು ಅದರ ಅಡಕವಾಗಿರುವ ವಿವಿಧ ಹಂತಗಳನ್ನು, ಸ್ಟೆಪ್ಸ್ಗಳನ್ನು ಸರಿಯಾಗಿ ತಿಳಿದುಕೊಂಡಿರಬೇಕು ಸಮೀಕ್ಷಾ ಮೇಲ್ವಿಚಾರಕರು. ಇನ್ನು ನೆಕ್ಸ್ಟು ಸಮೀಕ್ಷಾ ಪ್ರಾರಂಭ ಮಾಡುವ ಮೊದಲು ಮನೆಯ GPS ಏನಪ್ಪ ಅಂದ್ರೆ ಲೊಕೇಶನ್ ಏನಪ್ಪ ಅಂದ್ರೆ ಇದು ಸಾರಿ ಕ್ಯಾಪ್ಚರ್ ಆಗಬೇಕು, ಇದು ಕ್ಯಾಪ್ಚರ್ ಆಗಬೇಕು. ಕ್ಯಾಪ್ಚರ್ ಮಾಡುವ ಬಗ್ಗೆ ಮರೆಯಬೇಡಿ. ಸಮೀಕ್ಷೆ ಪ್ರಾರಂಭ ಮಾಡೋದು ಪ್ರತಿಯೊಬ್ಬ ಸಮೀಕ್ಷೆದಾರರು ಮನೆಯ ಒಳಗೆ GPS ಏನಪ್ಪ ಅಂದ್ರೆ ಅಲ್ಲಿ ಹೋಗಿ ನೀವು ಏನು ಮಾಡ್ತೀರ ಅಂದ್ರೆ ಫಸ್ಟಿಗೆ ಅವರ ಫೋಟೋವನ್ನು ಏನು ಮಾಡ್ತಾರೆ, GPS ಯಾವಾಗಲೂ ನಿಮ್ಮ ಮೊಬೈಲ್ ಏನಾಗಿರ್ಬೇಕಂದ್ರೆ ಲೊಕೇಶನ್ ಆನ್ ಇರಬೇಕು ಮತ್ತು ಮೊಬೈಲ್ 8.0 ವರ್ಷನ್ ಇರಬೇಕು, ಸ್ಮಾರ್ಟ್ಫೋನ್ ಇರಬೇಕು ಅಂತಕ್ಕಂಥದ್ದು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಿಮ್ಮ ಮೊಬೈಲ್ ಇದರೊಳಗೆ ಲೊಕೇಶನ್ ಆನ್ ಇರಬೇಕು, GPS on ಮಾಡಿ ನೀವೇನು ಮಾಡ್ಬೇಕಂದ್ರೆ ಅಲ್ಲಿ ಜಿಯೋ ಟ್ಯಾಗ್ ಕ್ಯಾಮ್ರಾದ ಮೂಲಕ ಫೋಟೋನ ತಾವು ಏನು ಮಾಡ್ಬೇಕಂದ್ರೆ ತಕ್ಕೊಂಡು ಆ ನಂತರ ಏನಾಗಬೇಕಂದ್ರೆ ನಿಮ್ಮ ಮಾಹಿತಿ ಅದನ್ನು ತಕ್ಕೊಂಡ ನಂತರ ನಿಮ್ಮ ಮಾಹಿತಿ ಮುಂದಿನ ಪ್ರಾರಂಭ ಆಗುತ್ತೆ ಅನ್ನೋದು ಗೊತ್ತಿರಲಿ. ನಂತರ ಯಾವಾಗಲೂ ಕ್ಷೇತ್ರದಲ್ಲಿ ನಿಮ್ಮ ಜೊತೆಯಲ್ಲಿ ಗುರುತಿನ ಚೀಟಿಯನ್ನು ನೆನಪಿರಲಿ, ಕೊಂಡೊಯ್ಯಿರಿ. ಕಾರ್ಯನಿರ್ವಹಿಸುವ ಸಮಯದಲ್ಲಿ ಕೊರಳಲ್ಲಿ ಅದನ್ನು ಧರಿಸಬೇಕಾಗಿರ್ತಕ್ಕಂಥದ್ದು ಇನ್ಸ್ಟ್ರಕ್ಷನ್ ಇದೆ ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್ ಮನೆಗಳ ಸಮೀಕ್ಷೆ ಕಾರ್ಯದಲ್ಲಿ ವಿವಿಧ ಹಂತಗಳ ಪರಿಚಯವನ್ನು ಚೆನ್ನಾಗಿ ಮಾಡಿಕೊಳ್ಳ್ರಿ. ಆ ಪರಿಚಯದೊಳಗೆ ಕಾರ್ಯಾಚರಣೆ ವಿವಿಧ ಚಟುವಟಿಕೆಗಳನ್ನು ಪೂರ್ಣಗೊಳಿಸಲು ವೇಳಾಪಟ್ಟಿಯನ್ನು ಸಹಿತ ಸರಿಯಾದ ರೀತಿಯೊಳಗೆ ಅನುಸರಿಸಿ. ಅಂದ್ರೆ 22ರಿಂದ 7ನೇ ತಾರೀಕು, ಅಕ್ಟೋಬರ್ 7ನೇ ತಾರೀಕು ಒಳಗೆ, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರೊಳಗೆ ಮುಗಿಸ್ಬೇಕಾಗಿರೋದ್ರಿಂದ 150 ಮನೆಗಳು ದಿನಕ್ಕೆ ಎಷ್ಟು ಮನೆಗಳನ್ನು ಮಾಡಿದರೆ ಕವರ್ ಆಗ್ತೈತಿ ಅನ್ನೋದು ಪ್ರತಿಯೊಬ್ಬ ಸಮೀಕ್ಷೆದಾರರು ಮತ್ತು ಮೇಲ್ವಿಚಾರಕರು ಗಮನಿಸಬೇಕು. ನೆಕ್ಸ್ಟು ನಿಮ್ಮ ಸಮೀಕ್ಷಾ ಬ್ಲಾಕಿನಲ್ಲಿ ಸುತ್ತಾಡಿ ಅದರ ಗಡಿಗಳನ್ನು ಮತ್ತು ಇತರೆ ಭೂ ಗುರುತುಗಳನ್ನು ಗುರುತಿಸಿಕೊಳ್ಳಿ ಅನ್ನೋದು ಭಾಳ ಮುಖ್ಯ. ಅದರ ಜೊತೆಗೆ ನಿಮಗೆ ವಹಿಸಲಾಗಿರುವ ಸಮೀಕ್ಷಾ ಬ್ಲಾಕನ್ನು ಗುರುತಿಸಿಕೊಳ್ಳಲು ತೊಂದರೆಗಳಿದ್ದಲ್ಲಿ ನಿಮ್ಮ ಅಧಿಕಾರಿಗಳು ಅಥವಾ ಮೇಲ್ವಿಚಾರಕರನ್ನು ತಾವು ಸಮೀಕ್ಷಾದಾರರು ಸಂಪರ್ಕಿಸಬೇಕು ಅಂತಕ್ಕಂಥದ್ದು ಮುಖ್ಯ.
ಇನ್ನೊಂದು ಕ್ಷೇತ್ರದಲ್ಲಿ ಕಾರ್ಯವನ್ನು ಪ್ರಾರಂಭಿಸುವ ಮುನ್ನ ಆ ಪ್ರದೇಶದ ಹಿರಿಯರ ಪ್ರಮುಖ ವ್ಯಕ್ತಿಗಳನ್ನು ಸಂಪರ್ಕಿಸಿ ಅವರ ಅನುಭವ ಹಾಗೂ ಸಹಕಾರವನ್ನು ತಾವು ಪಡಿಬೇಕಾಗತ್ತೆ ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್ ಭಾಳ ಮುಖ್ಯ, ಮಾಹಿತಿಯನ್ನು ಭರ್ತಿ ಮಾಡಲು ಮೊಬೈಲ್ ಆ್ಯಪನ್ನು ಬಳಸಬೇಕಾಗತ್ತೆ. ಇದಕ್ಕಾಗಿ ಆ್ಯಂಡ್ರಾಯ್ಡ್ ಮೊಬೈಲ್ ಸ್ಮಾರ್ಟ್ಫೋನ್ ಉಪಯೋಗಿಸಬೇಕಾಗತ್ತೆ. ಅದು ಗಮನ ಈಗಾಗಲೇ ಹೇಳಿದ್ದೀವಿ ವಿಡಿಯೋದಲ್ಲಿ ಮತ್ತು ತರಬೇತಿಯಲ್ಲಿ. ಅದ್ರ ಜೊತೆಗೆ ನಿಮ್ಮ ಮೊಬೈಲ್ ಫೋನಲ್ಲಿ ಸಮೀಕ್ಷಾ ನಿರ್ವಹಣೆ ಸಂಬಂಧಿಸಿದ ಆ್ಯಪನ್ನು ಅಳವಡಿಸುವ ಬಗ್ಗೆ ತರಬೇತಿ ಅವಧಿಯಲ್ಲಿ ತಾವು ಖಚಿತಪಡಿಸಿಕೊಳ್ಬೇಕು ಮತ್ತು ಖಚಿತಪಡಿಸಿಕೊಂಡಿದ್ದೀರಿ ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಬರ್ತಕ್ಕಂಥದ್ದು, ನಿಮಗೆ ವಹಿಸಲಾಗಿರುವ ಕೆಲಸವನ್ನು ಪೂರ್ಣಗೊಳಿಸುವ ಅಗತ್ಯವಾದ ಮಾಹಿತಿಯನ್ನು ಮಾಹಿತಿದಾರರಿಗೆ ಸೂಕ್ತ ರೀತಿಯಲ್ಲಿ ಗೌರವ ಹಾಗೂ ವಂದನೆಗಳನ್ನು, ಕೊನೆಗೆ ಎಲ್ಲ ಮುಗಿದ ನಂತರ ವಂದನೆಗಳನ್ನು ಸಲ್ಲಿಸಿ thanks ಹೇಳ್ತೀವಿ ಅವರಿಗೆ. ತಾವು ಮುಂದಿನ ಮನೆಗೆ ಹೋದರೆ ಒಳ್ಳೆಯದು. ಇನ್ನು ಅಂಕಿಗಳನ್ನು ನಮೂದಿಸುವಾಗ ನಮೂನೆಯಲ್ಲಿ ಅವಕಾಶ ಕಲ್ಪಿಸಾದ ಬಾಕ್ಸ್ನಲ್ಲಿ ಅಂದರೆ ಸ್ಪೇಸ್ ಇರುತ್ತೆ, ಅದರೊಳಗೆ ಮಾತ್ರ ಬರುವಂತೆ ಎಚ್ಚರಿಕೆಯಿಂದ ಕ್ಲಿಕ್ ಮಾಡಿ ನಮೂದಿಸಿರಿ. ಅದರ ಜೊತೆಗೆ ಮೊಬೈಲ್ ಆ್ಯಪ್ನಲ್ಲಿ ಯಾವುದೇ ಥರದ ವ್ಯತ್ಯಾಸಗಳು ಕಂಡು ಬಂದಲ್ಲಿ ನಿಮ್ಮ ಅಧಿಕಾರಿಗಳನ್ನು ಮೇಲ್ವಿಚಾರಕರ ಗಮನಕ್ಕೆ ತಂದು ಆ ಮಾಹಿತಿಯನ್ನು ಪೂರ್ಣಗೊಳಿಸಿರಿ ಅನ್ನೋದನ್ನು ಕಾಣ್ತಾ ಇದ್ದೀವಿ. ಇನ್ನು ಕೊನೆಯದಾಗಿ ಹೇಳ್ಬೇಕಂತಂದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಸೂಚನೆ ಏನು ಅಂತಂದರೆ, ಸಮೀಕ್ಷೆಯನ್ನು ಮೊಬೈಲ್ ಆ್ಯಪ್ನಲ್ಲಿ ಮಾಡಬೇಕಾಗಿದ್ದರಿಂದ ಇದಕ್ಕಾಗಿ ನಿಮ್ಮಲ್ಲಿ ಸುಸ್ಥಿತಿಯಲ್ಲಿರುವ ನಿಮ್ಮ ಆ್ಯಂಡ್ರಾಯ್ಡ್ ಫೋನ್ ಮೊಬೈಲನ್ನು ಮತ್ತು ಅದರ ಚಾರ್ಜರನ್ನು ತೆಗೆದುಕೊಂಡು ಹೋದರೆ, ಯಾಕಂತಂದ್ರೆ ಸುಮಾರು ಮನೆಗಳನ್ನು ಮಾಡಬೇಕಾಗಿರೋದ್ರಿಂದ ಚಾರ್ಜ್ ಏನಾರು ಕಡಿಮೆ ಆದರೆ ಅಥವಾ ನೀವು ಹಿಂದಿನ ದಿನ ಹೋಗೋಕ್ಕಿರೋದ ಪೂರ್ವದಲ್ಲಿ ಅದನ್ನು ಫುಲ್ ಚಾರ್ಜ್ ಮಾಡಿಕೊಂಡು ತಾವು ಅದ್ರ ಜೊತೆಗೆ ಚಾರ್ಜ್ ಮತ್ತು ಚಾರ್ಜರ್ ಮತ್ತು ಮೊಬೈಲನ್ನು ತೊಗೊಂಡು ಹೋಗ್ರಿ. ಹೌದಾ? ಈ ರೀತಿ ಮಾಡೋದ್ರ ಮೂಲಕ ನೀವು ಏನಪ್ಪ ಅಂದ್ರೆ ನಿಮ್ಮ ಮಾಹಿತಿಯನ್ನು ಒಂದು ನಿಗದಿತ ಅವಧಿಯೊಳಗೆ ಮಾಡೋಕೆ ಸಾಧ್ಯತೆ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ, ತಾವು ಏನಾದರೂ ಮತ್ತೆ ನಿಮಗೆ ಡೌಟ್ಸ್ಗಳಿದ್ದರೆ ಈಗಾಗಲೇ ನಾನು ಏನಪ್ಪ ಅಂದ್ರೆ ರಾಜ್ಯ ಮಟ್ಟದ ತರಬೇತಿಯನ್ನು ತೆಗೆದು ತಾಲೂಕು ಮಟ್ಟಗಳಲ್ಲಿ ಈಗಾಗಲೇ ಸುಮಾರು ತಾಲೂಕುಗಳ ತರಬೇತಿಯನ್ನು ಕೊಟ್ಟಿದ್ದಾಗಿದೆ. ಅದಕ್ಕೆ ಹಾಗೆ ಏನಾದರೂ ಇದ್ದರೆ ಇದು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಾವು ಕಮೆಂಟ್ ಮಾಡ್ತಾ, ಅಥವಾ ನನ್ನ ಫೋನ್ ನಂಬರು ಇದೆ, ಗೊತ್ತಿದೆ ನಿಮಗೆಲ್ಲ, ಅದಕ್ಕೆ ಸಂಪರ್ಕಿಸ್ರಿ. ನಿಮ್ಮ ಸಮಸ್ಯೆಗಳಿಗೆ ನಾನು ಸದಾ ನಿಮಗೆ ಉತ್ತರವನ್ನು ನೀಡುವುದರ ಮೂಲಕ ಈ ಸಮೀಕ್ಷಾ ಕಾರ್ಯ ಮುಗುರುವರೆಗೆ ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಹೇಳ್ತಾ, ಇಲ್ಲಿವರೆಗೆ ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ. ಅದ್ರ ಜೊತೆಗೆ ಯಾರಾದರೂ ಮರ್ತಿದ್ರೆ ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ ತಾವು ಸಬ್ಸ್ಕ್ರೈಬ್ ಆಗ್ರಿ ಅಂತಕ್ಕಂಥ ಹೇಳ್ತಾ ಧನ್ಯವಾದಗಳು.